ರಟ್ಟಿ ಎತ್ತಕ್ಕಾಗಲಿದ್ರು ಹೋಗೇ ಬಿಟ್ಟ ಅಂತ. ನೀನಿರಲು ಅಂಧದ ಅರಮನೆಯ ಕಟ್ಟಿ, ಕೆಲಸಕ್ಕೆ ಹಲವಾರು ಆಳುಗಳನ್ನ ಇಟ್ಟಿ, ನಿನ್ನನ್ನು ಕರೆಯಲು ಬಂದಾನ ಯಮನೆಂಬ ಶೆಟ್ಟಿ, ಅರೆ ಅರಮನೆ ಆಳು ಕಾಳು ಎಲ್ಲೆಪ್ಪ ಬಿಟ್ಟಿ. ಹೇಳಿ ಗುರುಗಳು ಫೋನ್ ಮಾಡಿ ಗದಗ ಭಾಷೆನೇ ಸ್ವಲ್ಪ ಆ ಕಡೆ ಆ ಭಾಷೆನೇ ಒಳಗೆ ನಮ್ಮ ಏನು ಪೂಜ್ಯ ಗುರುಗಳು ಏನು ಜನ್ಮ ತಾಳಿದಾರಲ್ಲ ಬಿಜಾಪುರ ಜಿಲ್ಲೆ, ಆ ಭಾಗನೇ ಒಂದು ಪ್ರವಚನ. ನಾ ಏನು ಹೇಳಕತ್ತಿದ್ದೆ ನಿಮಗೀಗ? ಅಜ್ಜಿ ಸೊಸಿ ಬೈದು ಏನ್ ಮಾಡ್ತೀನಿ ಮನ್ಯಾಗ ಕುಂತ್ಕೊಂಡು ಉಳ್ಕೋಂತ ಕೆಮ್ಕೋಂತ ಮಠಕ್ಕೆ ಹೋದ್ ಅಂದ್ರೆ ಇಲ್ಲಿ ಬಂದು ಉಳ್ಬೇಕಾಗಿ ಸಾಕಾತು ಜೀವನ. ಜೀವನದೊಳಗೆ ಕಿರಿ ಕಿರಿ ಮಾಡೋರು ಇದ್ರು ಅಂದ್ರೆ, ಕಾಟ ಕೊಡೋರು ಇದ್ರು ಅಂದ್ರೆ, ಮಡಿವಾಳಪ್ಪ ಅನ್ನೋ ತತ್ವಜ್ಞಾನಿ ಅಂತಾನ, ಕಾಟ. ಯಾವ ಮನೆ ನಿಶ್ಚಿಂತಿ? ಜಂತಿ ಇಲ್ಲದ ಮನ್ಯಾಗ ನಿಶ್ಚಿಂತಿ. ಜಂತಿ ಇಲ್ಲದ ಮನೆ ನಿಶ್ಚಿಂತಿ. ಹಾಗಾಗಿ ನಾವೆಲ್ಲ ಎಷ್ಟು ವರ್ಷ ಬದುಕಿದ್ರು ಈ ಜಗತ್ತಿನೊಳಗ? ಹಳ್ಳಿಯ ಬೋಧಿ ಸ್ವಾಮಿಗಳು 775 ವರ್ಷ ಬದುಕಿದ್ರು. ಅಂಕರು 770 ವರ್ಷ ಬದುಕಿದ್ರು. ಅವ್ರಿಗೇನು ಸಾವು ತಪ್ಪಲಿಲ್ಲ, ಸಾವು ತಪ್ಪಲಿಲ್ಲ. ಅದಕ್ಕೆ ಸಾವು ಅನ್ನೋದೇನೈತಲ್ಲ, ಅವನೊಬ್ಬನಿಗೆ ಬಿಟ್ಟು ಎಲ್ಲರಿಗೂ ಸಾವು. ಯಾರಿಗೆ? ಯಾರಿಗೆ?
ಯಾರಿಗೆ ಹುಟ್ಟರು?
ದೇವರಿಗೆ. ಅದಕ್ಕೆ 900 ವರ್ಷಗಳ ಹಿಂದ ಕನ್ನಡ ಸಾರಸ್ವತ ಲೋಕಕ್ಕೆ ಮಿನುಗುವ ನಕ್ಷತ್ರವಾಗಿ ಕಣ್ಣಿನಿಸಿಕೊಂಡಂಥವಳು ವೈರಾಗ್ಯದ ತವನಿಧಿ ಅಕ್ಕ ಮಹಾದೇವಿ. ಆರವ್ವ ಆರವ್ವ ಗಂಡನ ಆರವ್ವ ಅಂದರೆ ಅವಳು ಏನು ಶಹರಿ ಕಟ್ಟಿ ನಮ್ಮವರು ನೀವು ಹೇಳ್ತಿರ್ಲವ ಹೇಳೋದು ಪತ್ರಿ ಮೇಲೆ ಪತ್ರಿ, ಹಸಿ ನೋಡಿ ಬಿತ್ರಿ, ಬಾಯಾಗ ಮನ್ನ ಗಂಡನ ಹೆಸರು ಕೇಳಿದವರು ಹೆಣ ಎತ್ರಿ ಅಂತ. ಈ ಭಾವ ಅಲ್ರಿ ಅಕ್ಕ ಮಹಾದೇವಿದು. ಆರು ನಿನ್ನ ಗಂಡ ವಿಶ್ವವಿದ್ಯಾಲಯ ಮೆಟ್ಟಲೇರಿಲ್ಲ, ಎದೆಗೆ ಅಕ್ಷರದ ಜ್ಞಾನವೇ ಇಲ್ಲ, ಆದರೂ ಇಂದ ಆರು ನಿನ್ನ ಗಂಡ ಅಂತ ಕೇಳಿದ್ದಕ್ಕಂತಾಳ ಅಕ್ಕ ಮಹಾದೇವಿ. ಆರು ಸಾವಿಲ್ಲದ ಕೇಡಿಲ್ಲದ ರೂಗಿಲ್ಲದ ಚಲುವಂಗಾರು ಒಲಿದೆನವ್ವ. ಯಾರು ಹೇಳ್ಯಾರ ನೋಡ್ರಿ? ವಿಜ್ಞಾನ ಹುಟ್ಟುವುದಕ್ಕಿಂತ ಮೊದಲೇ ತತ್ವಜ್ಞಾನ ನೆನಪಿರಬೇಕು. ತತ್ವಜ್ಞಾನ ಎಲ್ಲಿ ವಿಜ್ಞಾನ ನಿಲ್ತದೆ, ತತ್ವಜ್ಞಾನ ಅದಕ್ಕೆ ದಾರಿ ತೋರಿಸ್ತದೆ. ನಾವೆಲ್ಲ.